Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದ ಸೋಮವಾರ ತುಂಬ ಚೆನ್ನಾಗಿರುತ್ತೆ. ಶಿವಸ್ವಾಮಿಯನ್ನು ಪೂಜಿಸುವಂಥ ಆರಾಧಿಸುವಂಥ ದಿನದಲ್ಲಿ ನಮ್ಮ ಮನೆಯ ಹೊಸ್ತಿಲ ಬಳಿ ಇದನ್ನು ಪರಿಹಾರವಾಗಿ ಮಾಡಿಕೊಂಡ್ರೆ ಬೇಗ ನಮ್ಮ ಮನೆಯಲ್ಲಿರುವ ಕಷ್ಟಗಳು ಪರಿಹಾರ ಸಿಗುತ್ತೆ. ಕಷ್ಟಗಳಿಗೆ ಯಾವಾಗಲೂ ಅಷ್ಟೇ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರ ಸದಾಕಾಲ ಇರುತ್ತೆ. ಅದನ್ನು ನಾವು ಈ ಶ್ರಾವಣ ಮಾಸದಲ್ಲಿ ಬರುವಂಥ ಸೋಮವಾರದ ದಿನ ಶಿವಸ್ವಾಮಿಯ ಅನುಗ್ರಹಕ್ಕಾಗಿ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಹೊಸ್ತಿಲ ಬಳಿ ಇದನ್ನು ಮಾಡಿಕೊಂಡ್ರೆ ಸಾಕು, ಮನುಷ್ಯನಿಗೆ ಬರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರಬಹುದು, ಕಠಿಣ ಸಮಸ್ಯೆಗಳಾಗಿರಬಹುದು ಅಥವಾ ತೀರದ ಕೋರಿಕೆಗಳಾಗಿರಬಹುದು, ಇದನ್ನು ನೀವು ತಪ್ಪದೆ ಚಾಚು ತಪ್ಪದೆ ಮಾಡಿಕೊಂಡ್ರೆ ಮಾತ್ರ ಬೇಗ ಸ್ವಾಮಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ತುಂಬ ಜನಕ್ಕೆ ಕುಟುಂಬದಲ್ಲಿ ಕಷ್ಟಗಳು ಕಲಹಗಳು ತುಂಬ ಬರ್ತಾ ಇರುತ್ತೆ. ಯಾಕೋ ನಮ್ಮ ಮನೆಯಲ್ಲಿ ಯಾವುದೂ ಸರಿ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರು ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ತಗೊಂಡು ಬಂದು ಇಟ್ಕೊಳ್ಳಿ ಸ್ನೇಹಿತರೆ. ಆಗ ಗಂಡ ಹೆಂಡತಿ ಮಕ್ಕಳು ಒಗ್ಗಟ್ಟಿನಿಂದ ಪ್ರೀತಿಯಿಂದ ಒಂದು ಬಾಂಧವ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ನಮ್ಮ ಮನೆಗಳಲ್ಲಿ ಇದ್ದಾಗ ಜಗಳಗಳು ಕಡಿಮೆ ಆಗುತ್ತೆ, ಬಾಂಧವ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ನಮ್ಮ ಮಾತು ಕೇಳಿಕೊಂಡು, ಅಂದರೆ ತಂದೆ ತಾಯಿಯ ಮಾತನ್ನು ಅವರು ಆಲಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಫೋಟೋವನ್ನು ನೀವು ತಗೊಂಡು ಬಂದು ನಿಮ್ಮ ಮನೆಯಲ್ಲಿದ್ದರೆ ಸಂತೋಷ. ಆ ಪೂರ್ತಿ ಕುಟುಂಬದ ಫೋಟೋ ಇರಬೇಕಾದ್ರೆ ನಂದಿ ಕೂಡ ಇರಬೇಕು. ಅದನ್ನು ನೋಡಿಕೊಂಡು ನೀವು ತಗೊಂಡು ಬಂದರೆ ಕಷ್ಟಗಳು ನಮಗೆ ಅಷ್ಟೊಂದು ಬರೋದಿಲ್ಲ. ಇನ್ನು ಹೊಸ್ತಿಲ ಬಳಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಶಿವಸ್ವಾಮಿಗೆ ಯಾವಾಗಲೂ ಅಷ್ಟೇ ಆಡಂಬರದ ಪೂಜೆಗಳು ಇಷ್ಟ ಆಗೋದಿಲ್ಲ. ತುಂಬ ಸರಳ ವಿಧಾನದಲ್ಲೇ ಅಭಿಷೇಕ ಪ್ರಿಯ ಶಿವಸ್ವಾಮಿ ಬಂದು ಲಿಂಗ ಪೂಜೆ ಮಾಡುವಂಥವರಾದರೆ ಬಿಲ್ವಪತ್ರೆಯನ್ನು ನೀವು ಸದಾಕಾಲ ಇಡಲೇಬೇಕು. ತುಂಬ ಒಳ್ಳೆಯದು. ಬಿಲ್ವಪತ್ರೆಯ ಪರಿಹಾರ ಮಾಡಿಕೊಳ್ಳೋದು ಕೂಡ ಇಷ್ಟಾರ್ಥಗಳು ನೆರವೇರುತ್ತೆ. ಬಿಲ್ವಪತ್ರೆಯನ್ನು ಸೋಮವಾರದ ದಿನ ತಗೊಂಡು ಬಂದು ದೇವಸ್ಥಾನದಿಂದ ನೀವೇನಾದರೂ ತಗೊಂಡು ಬಂದಿದ್ದರೆ ಅದಕ್ಕೆ ಅದರಲ್ಲಿ ಗಂಧ ಅಥವಾ ವಿಭೂತಿಯನ್ನು ತಗೊಂಡು ನೀವು ಓಂ ಅಂತ ಬರೆದು ದೇವರ ಮುಂದೆ ಇಟ್ಟು ಕೇಳ್ಕೊಳ್ಬಹುದು. ಬೇಗ ಕೋರಿಕೆಗಳು ನೆರವೇರುತ್ತೆ. ಬಿಲ್ವಪತ್ರೆಯ ಪರಿಹಾರ ನಿಮ್ಮ ಮನೆಯ ಹೊಸ್ತಿಲ ಬಳಿ ಸಂಧ್ಯಾಕಾಲದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ, ಸಂಧ್ಯಾಕಾಲದಲ್ಲಿ ಜಾಸ್ತಿ ನಮಗೆ ಆ ನೆಗೆಟಿವ್ ಅನ್ನೋದು ಕೂಡ ಇರುತ್ತೆ. ಒಳ್ಳೆಯ ಶಕ್ತಿ ಜಾಸ್ತಿ ಎಲ್ಲಿರುತ್ತೋ ಆ ಜಾಗದಲ್ಲೇ ಕೆಟ್ಟದ್ದು ಕೂಡ ಇರುತ್ತೆ. ಆದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಈ ಪರಿಹಾರ ನೀವು ಚಿಕ್ಕದಾಗಿ ನಾವು ಕುಡಿಯುವಂಥ ನೀರನ್ನೇ ತಗೊಳ್ಳಿ. ಶುದ್ಧವಾಗಿ ಗಾಜಿನ ಲೋಟ ತಗೊಳ್ಬಹುದು ಅಥವಾ ತಾಮ್ರದ ಲೋಟ, ಚೊಂಬು ಏನಾದರೂ ತಗೊಳ್ಬಹುದು, ತೊಂದರೆ ಇಲ್ಲ. ಶುದ್ಧವಾದ ನೀರನ್ನು ತಗೊಂಡು ಅದಕ್ಕೆ ಮೂರು ಏಲಕ್ಕಿಗಳನ್ನು ನೀವು ಪುಡಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಮೂರು ಏಲಕ್ಕಿ ಹಾಗೂ ಸ್ವಲ್ಪ ವಿಭೂತಿಯನ್ನು ಹಾಕ್ಕೊಳ್ಬೇಕು. ವಿಭೂತಿ ಬಂದು ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು. ಏಲಕ್ಕಿ ಬಂದು ನಮ್ಮ ಕಷ್ಟಗಳನ್ನು ಅಂದರೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ, ದುಡ್ಡು ನಮಗೆ ಬರುವ ರೀತಿ ಮಾಡುತ್ತೆ. ಅಂದರೆ ದುಡ್ಡು ಸುಮ್ಮನೆ ಬರೋದಿಲ್ಲ, ನಾವು ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಅನುಕೂಲವಾಗಿ ಅದಕ್ಕೆ ತಕ್ಕಂಥ ವಿಧಾನದಲ್ಲಿ ಆ ಶಕ್ತಿ ಅನ್ನೋದು ತಾ ತಂದೆ ನಮಗೆ ಈ ರೂಪದಲ್ಲಿ ತೋರಿಸುವಂಥದ್ದು. ಆಗ ನಮಗೆ ಈ ದುಡ್ಡು ಕಾಸಿನ ಸಮಸ್ಯೆಗಳು ಪರಿಹಾರ ಸಿಗುತ್ತೆ. ಏಲಕ್ಕಿ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಪುಡಿ ಮಾಡಿ ಇದರಲ್ಲಿ ಹಾಕ್ಬಿಟ್ಟು ನೀವೇನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಬಿಲ್ವಪತ್ರೆ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಬಿಲ್ವಪತ್ರೆ ಆ ಎಲೆಗಳಲ್ಲಿ ಪ್ರೋಕ್ಷಣೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆ ನೀರಲ್ಲಿ ನೀವು ಹಾಕ್ಬಿಟ್ಟು ಆ ಎಲೆಗಳನ್ನು ಅದರಿಂದನೇ ತಗೊಂಡು ಪ್ರೋಕ್ಷಣೆ ಮಾಡಬಹುದು. ಬಿಲ್ವಪತ್ರೆ ಇಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ನೀವು ಆರಾಮಾಗಿ ಇದನ್ನು ಇಷ್ಟು ಮಿಕ್ಸ್ ಮಾಡಿಬಿಟ್ಟಿದ್ದೆ ಯಾವುದಾದ್ರೂ ಹೂವು, ಎಲೆ ಅಥವಾ ಕೈಯಲ್ಲೇ ಕೂಡ ಮನೆಯ ಮೂಲೆ ಮೂಲೆಯಲ್ಲೂ ನೀವು ಇದನ್ನು ಪ್ರೋಕ್ಷಣೆ ಮಾಡಿ ಪ್ರೋಕ್ಷಣೆ ಮಾಡಿ ಸೀದಾ ಅದನ್ನು ಇನ್ನೂ ತಗೊಂಡು ಬಂದು ಹೊಸ್ತಿಲ ಮೇಲೆ ಪ್ರೋಕ್ಷಣೆ ಮಾಡಬೇಕು ಸ್ನೇಹಿತರೆ. ಹೊಸ್ತಿಲು ತುಂಬ ಮುಖ್ಯವಾಗಿರುತ್ತೆ. ನಮಗೆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ಫಸ್ಟು ಹೊಸ್ತಿಲನ್ನು ಆಯ್ಕೆ ಮಾಡ್ಕೊಳ್ಬೇಕು. ಏಕೆಂದರೆ ಕೆಟ್ಟದ್ದು ಒಳ್ಳೆಯದ್ದು ಎರಡೂ ಕೂಡ ನಮಗೆ ಪ್ರವೇಶ ಆಗುವಂಥದ್ದು, ಅಂದರೆ ನಮ್ಮ ಮನೆ ಒಳಗಡೆ ಪ್ರವೇಶ ಆಗುವಂಥದ್ದು ಹೊಸ್ತಿಲ ಬಳಿ. ಅದಕ್ಕೋಸ್ಕರ ಹೊಸ್ತಿಲ ಹತ್ರ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ಅರ್ಧಕ್ಕೆ ಅರ್ಧ ಕಡಿಮೆ ಆಗಿಬಿಡುತ್ತೆ ಈ ಪರಿಹಾರದಿಂದ. ಇದನ್ನು ನೀವು ಮನೆಯೆಲ್ಲ ಪ್ರೋಕ್ಷಣೆ ಮೂಲೆಗಳಲ್ಲಿ ಮಾಡ್ಕೊಂಡು ಬಂದು ಹೊಸ್ತಿಲ ಹತ್ರ ಮಾಡ್ಕೊಳ್ಬೇಕು. ಈ ರೀತಿ ವಿಭೂತಿ ಹಾಗೂ ಏಲಕ್ಕಿ ಬೆರೆಸಿದಂಥ ನೀರು ತುಂಬ ಪರಿಶುದ್ಧವಾಗಿರುತ್ತೆ, ತುಂಬ ಶಕ್ತಿಯಿಂದ ಕೂಡಿರುತ್ತೆ. ಇದನ್ನು ನೀವು ಪ್ರೋಕ್ಷಣೆ ಮಾಡಿದಾಗ ನೆಗೆಟಿವು ಹೋಗುತ್ತೆ, ತುಂಬಾ ಪಾಸಿಟಿವ್ ನಮಗೆ ಬರುತ್ತೆ. ಹಾಗೇನಾಗುತ್ತೆ, ಜಾಸ್ತಿ ಒಳ್ಳೆಯದೇ ತುಂಬಿಕೊಳ್ಳುತ್ತೆ. ಇದನ್ನು ನೀವು ಹೊಸ್ತಿಲ ಹತ್ರ ಪ್ರೋಕ್ಷಣೆ ಮಾಡಿಕೊಂಡಾದಮೇಲೆ ಏನಾದರೂ ಇನ್ನೂ ಮಿಕ್ಕಿದೆ ಅಂತ ಹೇಳಿದ್ರೆ, ನಿಮಗೇನಾದರೂ ಟೆರೇಸ್ ಇದ್ದರೆ ಅದ್ರ ಮೇಲೆ ಹೋಗಿ ಪ್ರೋಕ್ಷಣೆ ಮಾಡಿ ಸ್ನೇಹಿತರೆ. ಇಲ್ಲಾಂದರೆ ಪರವಾಗಿಲ್ಲ, ಮನೆ ಹತ್ರ ಮನೆ ಒಳಗಡೆ ಹಾಗೂ ಹೊಸ್ತಿಲ ಬಳಿ ಮಾಡ್ಕೊಂಡಿರ್ತೀರಲ್ವ, ಇದನ್ನು ಸೋಮವಾರದ ದಿನಗಳಲ್ಲೇ ನಾವು ಮಾಡಿಕೊಂಡಾಗ ಸ್ವಾಮಿಯ ವಿಭೂತಿಯಿಂದ ಮಾಡಿರ್ತೀವಿ, ಸಮಸ್ಯೆಗಳು ಬಗೆಹರಿಯುತ್ತೆ. ನಮಗೆ ಅರ್ಧಕ್ಕೆ ಅರ್ಧ ಅಂದರೆ ಫಿಫ್ಟಿ ಪರ್ಸೆಂಟ್ ಸಮಸ್ಯೆಗಳು ಬೇಗನೆ ಪರಿಹಾರ ಸಿಗುತ್ತೆ. ಇದರಿಂದ ಇನ್ನು ಫಿಫ್ಟಿ ಪರ್ಸೆಂಟು ನಮ್ಮ ಪ್ರಯತ್ನ ಅನ್ನೋದು ಇರಲೇಬೇಕು. ಪ್ರಯತ್ನದಿಂದ ನಾವು ಆ ದೇವರ ಮೇಲೆ ಭಾರ ಹಾಕಿ ಮುಂದುವರಿಸಿದ್ರೆ ಎಲ್ಲ ಕಾರ್ಯಗಳು ಕೂಡ ಸುಲಲಿತವಾಗಿ ಆಗುತ್ತೆ. ಇಷ್ಟನ್ನು ನೀವು ಪ್ರೋಕ್ಷಣೆ ಮಾಡಿ ಏನು ಮಾಡ್ಕೊಳ್ಬೇಕು ಅಂದರೆ, ಸ್ವಲ್ಪ ಇನ್ನು ವಿಭೂತಿ ಏನಾದರೂ ಇದ್ದರೆ ಸೋಮವಾರದ ದಿನ ತಪ್ಪದೆ ನಮಗೆ ಮ ರಾತ್ರಿ ನಿದ್ದೆ ಮಾಡುವಾಗ ಸರಿಯಾಗಿ ನಿದ್ದೆ ಬರೋದಿಲ್ಲ, ಕೆಟ್ಟ ಕನಸು ಬೀಳುತ್ತೆ, ಆರೋಗ್ಯದಲ್ಲಿ ಏರುಪೇರಿದೆ, ಎಲ್ಲ ಕೆಟ್ಟ ಒಂದು ಇದು ಆಲೋಚನೆಗಳೇ ಜಾಸ್ತಿ ಇದೆ ಅನ್ನೋರು ತಪ್ಪದೆ ನೀವು ಮಲಗುವಂಥ ತಲೆದಿಂಬಿನ ಹತ್ತಿರ ಸ್ವಲ್ಪ ಪೇಪರಲ್ಲಿ ವಿಭೂತಿಯನ್ನು ಅದರೊಳಗಡೆ ಹಾಕಿ ಇಟ್ಕೊಳ್ಳಿ ತಲೆದಿಂಬತ್ರ ಮಲಗುವಾಗ. ಅಕಸ್ಮಾತು ಆ ಥರ ಆಗೋದಿಲ್ಲ, ಹೆಣ್ಮಕ್ಳು ನೋಡಿಕೊಂಡೆಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಪರ್ಸಲ್ಲಿ ಇಟ್ಕೊಂಡ್ರೆ ಇನ್ನೂ ಉತ್ತಮವಾಗಿರುತ್ತೆ. ಇದನ್ನು ನೀವು ಮತ್ತೆ ಸೋಮವಾರದ ದಿನ ಬದಲಾಯಿಸ್ಕೊಳ್ಬಹುದು. ಈ ಸೋಮವಾರ ಮಾಡಿಕೊಂಡ್ರೆ ಬರುವಂಥ ಸೋಮವಾರದವರೆಗೂ ಇಟ್ಕೊಂಡಾಗ ನಮ್ಮ ಇಷ್ಟಾರ್ಥಗಳಿರುತ್ತಲ್ವ, ನಮಗೆ ಕಷ್ಟದ ಸಮಸ್ಯೆಗಳು ಅನ್ನೋದು ಬಂದಾಗ ಆ ಸಮಸ್ಯೆಗಳ ತೀವ್ರತೆ ಅನ್ನೋದು ಕಡಿಮೆ ಮಾಡುತ್ತೆ. ವಿಭೂತಿಯನ್ನು ನಿಮ್ಮ ಪರ್ಸಲ್ಲಿ ಸದಾ ಕಾಲ ಇಟ್ಕೊಳ್ಳಿ, ಸಮಸ್ಯೆಗಳು ಜಾಸ್ತಿ ಬರೋದಿಲ್ಲ. ಇಷ್ಟು ಸುಲಭವಾಗಿ ಮಾಡಿಕೊಂಡ್ರೆ ಬೇಗ ಎಲ್ಲವೂ ಒಳ್ಳೆಯದು.